ಇವತ್ತು ನಾನು ನಿಮಗೆ ಹೇಳುವಂತಹ ಫಾರ್ಮುಲಾ ಏನಿದೆಯಲ್ಲ, ಅದರಿಂದ ನೀವು ಮತ್ತೆ ಯೌವನದ ಹುಮ್ಮಸ್ಸನ್ನು ಅನುಭವಿಸುತ್ತೀರಿ. ಈಗ ನೀವು ನಿಮ್ಮ ಸ್ಟ್ಯಾಮಿನಾ, ಸ್ಟ್ರೆಂತ್ ಮತ್ತು ಎನರ್ಜಿಯಿಂದ ನಿಮ್ಮ ಪಾರ್ಟ್ನರನ್ನು ಇಂಪ್ರೆಸ್ ಮಾಡಬಯಸಿದ್ರೆ, ನಿಮ್ಮ ಮ್ಯಾರಿಡ್ ಲೈಫನ್ನು ಉಳಿಸಬೇಕು ಅಂತ ಬಯಸಿದ್ರೆ ಒಂದು ಸಿಂಪಲ್ ಟಿಪ್ ಕೂಡ ಇದೆ ಮತ್ತು ಔಷಧಿಯ ಸಲಹೆ ಕೂಡ. ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಪುರುಷರಿಗಾಗಿ ವಿಶೇಷ ಟಿಪ್ಸ್ ಕೊಡ್ತೀನಿ ಈ ಪ್ರೋಗ್ರಾಂನ ಕೊನೆಯಲ್ಲಿ. ನೋಡಿ, ವಯಸ್ಸು ಇಪ್ಪತ್ನಾಲ್ಕಾದ್ರೂ ನಲವತ್ತಾದ್ರೂ ಈ ಸಮಸ್ಯೆಯಿಂದ ಅರ್ಧಕ್ಕಿಂತ ಹೆಚ್ಚಿನ ಪುರುಷರು ತೊಂದರೆಗೀಡಾಗಿದ್ದಾರೆ. ಅವರು ಮನಸ್ಸಿಟ್ಟು ಕೆಲಸ ಮಾಡೋದಕ್ಕೂ ಆಗೋದಿಲ್ಲ, ಸರಿಯಾಗಿ ನಿದ್ದೆನೂ ಮಾಡೋಕ್ಕಾಗಲ್ಲ, ಸದಾ ಚಡಪಡಿಸ್ತಾರೆ ಮತ್ತು ತಮ್ಮ ಪಾರ್ಟ್ನರನ್ನು ಸಂತೋಷಪಡಿಸೋದಕ್ಕೆ ಅವರಿಗೆ ಸಮಸ್ಯೆ ಆಗುತ್ತೆ. ನೋಡಿ, ನಿಮ್ಮ ಪಾರ್ಟ್ನರ್ನ ಅಗತ್ಯಗಳ ಬಗ್ಗೆ ನೀವು ಕಾಳಜಿ ವಹಿಸ್ತೀರಲ್ಲ, ಈ ಸಮಸ್ಯೆಗಳಿಂದ ನೀವು ಸ್ವಲ್ಪವೂ ಗಾಬರಿ ಆಗಬೇಡಿ. ಲೈಫ್ ಸ್ಟೈಲ್ ಬದಲಿಸಿ. ನಿಮ್ಮ ಡಯಟ್ನಿಂದ ಜಂಕ್ ಮತ್ತು ಆಯಿಲಿ ಫುಡ್ಡನ್ನು ತೆಗೆದು ಹೊರಗಾಕಿ. ಪೌಷ್ಟಿಕ ಮತ್ತು ಹೆಲ್ದಿ ಫುಡ್ನ ಸೇವನೆ ಮಾಡಿ. ಪ್ರಯೋಜನಕಾರಿ ಹರ್ಬ್ಸನ್ನ ನೀವು ತಗೋಬಹುದು. ಇದು ಅಗತ್ಯದ ಹಾರ್ಮೋನ್ಸ್ ಅನ್ನ ಹೆಚ್ಚಿಸುವಲ್ಲಿ ಸಹಾಯಕ ಆಗುತ್ತೆ ಮತ್ತು ಇಚ್ಛಾಶಕ್ತಿಯನ್ನು ಹೆಚ್ಚಿಸ್ತದೆ. ಕೌಂಚ್ ಬೀಜವನ್ನು ಸರಿಯಾದ ಪ್ರಮಾಣದಲ್ಲಿ ತಗೊಂಡ್ರೆ ಇದು ನಿಮ್ಮ ಕ್ವಾಲಿಟಿಯನ್ನು ಉತ್ತಮವಾಗಿಸುತ್ತೆ. ಸುಲಭದಲ್ಲಿ ನಿಮ್ಮನ್ನ ಸುಸ್ತಾಗೋದಕ್ಕೆ ಬಿಡೋದಿಲ್ಲ. ಆದರೆ ನಿಮ್ಮ ಸಮಸ್ಯೆ ಹಳೆಯದು ಅಂತಾದ್ರೆ ಸ್ವಲ್ಪ ಹೆಚ್ಚಿನ ಅಗತ್ಯ ಇದೆ. ಅದಕ್ಕಾಗಿ ನೀವು ಆಫ್ರಿಕನ್ ಗಿಡಮೂಲಿಕೆ ಮುಲೆಂಡೋ ಬಳಸಿ. ಇದು ನಿಮಗೆ ಸುಸ್ತಾಗೋದಕ್ಕೆ ಬಿಡೋದಿಲ್ಲ. ನಿಮ್ಮಲ್ಲಿ ಯೌವನದ ಹುರುಪು ಮತ್ತು ಸ್ಟೆಮಿನಾವನ್ನು ಪೂರ್ತಿ ತುಂಬುತ್ತದೆ. ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ಇಂಪ್ರೆಸ್ ಆಗ್ತಾರೆ. ಹಾಗಾಗಿ ಗೆಳೆಯರೆ, ಆಫ್ರಿಕಾದ ಹರ್ಬ್ ಮುಲ್ಯಾಂಡೋ ಮತ್ತು ಬೇರೆ ಎಲ್ಲ ಹರ್ಬ್ಸ್ ಅನ್ನು ಟೆಸ್ಟ್ ಮಾಡಿ ಇವುಗಳ ಸರಿಯಾದ ಪ್ರಮಾಣವನ್ನು ಗಮನದಲ್ಲಿಟ್ಟು ಇದನ್ನು ತಯಾರಿಸಲಾಗಿದೆ. ಇದರ ಹೆಸರು ಲಿವ್ ಮಸ್ಟ್ಯಾಂಗ್. ಲಿವ್ ಮಸ್ಟ್ಯಾಂಗ್ ಇದು ಟೆಸ್ಟೆಡ್ ಪ್ರಾಡಕ್ಟ್ ಆಗಿದೆ. ಇದನ್ನು ಮೂರು ತಿಂಗಳಿನಿಂದ ಈ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಅರವತ್ತು ಪುರುಷರ ಮೇಲೆ ಪ್ರಯೋಗಿಸಿ ಸಿದ್ಧಪಡಿಸಲಾಗಿದೆ. ಮಾಡರ್ನ್ ಟೆಕ್ನಾಲಜಿಯನ್ನು ಬಳಸಿ ಈ ಹರ್ಬ್ಸಿನ ಎಕ್ಸ್ಟ್ರಾಕ್ಟ್ ಅನ್ನು ತೆಗೆಯಲಾಗಿದೆ. ಇದನ್ನು ತಯಾರಿಸುವಾಗ ಪಾರಂಪರಿಕ ಮೆಥಡಿನ ಬಳಕೆ ಮಾಡಲಾಗಿದೆ. ಅಂದ್ರೆ ಈ ಎಲ್ಲ ಹರ್ಬ್ಸಿನ ಗರಿಷ್ಠ ಪ್ರಯೋಜನ ಏನಿದೆಯಲ್ಲ ಅದು ನಿಮಗೆ ಸಿಗಬೇಕು ಅಂತ. ನಾವು ತಿಳ್ಕೊಂಡ ಹಾಗೆ ಐವತ್ತರ ನಂತರ ಮತ್ತೆ ಈಗಂತೂ ನಲವತ್ತರ ನಂತರ ಕೂಡ ಶರೀರದಲ್ಲಿ ಆ ಹುರುಪು ಮತ್ತು ಹುಮ್ಮಸ್ಸು ಇರೋದಿಲ್ಲ. ಹಾಗಾಗಿ ನಿಮ್ಮ ತೊಂದರೆ ಸ್ವಲ್ಪ ಹೆಚ್ಚೇ ಆಗಿದ್ರು ಮತ್ತು ಬೇಗನೆ ಫಲಿತಾಂಶ ಸಿಗೋದಿಕ್ಕೆ ನಮ್ಮಲ್ಲಿದೆ ನಿಮಗಾಗಿ ಲಿವ್ ಮಸ್ಟ್ಯಾಂಗ್ ಪ್ಲಸ್. ಹೌದು, ಇದರಲ್ಲಿ ಲಿವ್ ಮಸ್ಟ್ಯಾಂಗಿಗೆ ಹೋಲಿಸಿದರೆ ಪ್ರತಿ ಇಂಗ್ರೀಡಿಯೆಂಟ್ಸ್ ಇನ್ನೂರು ಎಂ ಜಿ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಯಾರ ಸಮಸ್ಯೆ ಹಳೆಯದು ಮತ್ತು ಹೆಚ್ಚು ಗಂಭೀರವಾಗಿದೆಯೋ ಅಂಥವರಿಗಾಗಿ ಇದನ್ನು ವಿಶೇಷವಾಗಿ ತಯಾರಿಸಲಾಗಿದೆ. ಅಂದ್ರೆ ಬೇಗನೆ ಸಹಾಯ ಬೇಕಾದವರಿಗೆ. ಅಂದ್ಮೇಲೆ ಯೋಚನೆ ಯಾಕೆ? ಈಗಲೇ ಸ್ಕ್ರೀನ್ನಲ್ಲಿ ಕೊಡಲಾದಂತಹ ನಂಬರನ್ನು ಸಂಪರ್ಕಿಸಿ.
ನಾನ್ ಬಹಳ ಸಲ ಇವ್ರನ್ ಕೇಳ್ತಿದ್ದೆ. ಇವ್ರ್ ಯಾವಾಗ್ಲೂ ನನ್ಮೇಲ್ ಕೋಪ ಮಾಡ್ಕೊಳ್ತಿದ್ರು. ನನಗ್ ಅನ್ಸ್ತಿತ್ತು ಏನೋ ಸಮಸ್ಯೆ ಇರ್ಬಹುದು ಅಂತ. ಏಕೆಂದ್ರೆ ಮೊದ್ಲು ನಮ್ ಸಂಬಂಧ ಬಹಳ ಚೆನ್ನಾಗಿತ್ತು. ಅವ್ರ್ ಯಾವಾಗ್ಲೂ ನನ್ನನ್ನ ಖುಷಿಯಾಗಿಟ್ಟಿರ್ತಿದ್ರು.
ಸಂಬಂಧ ನನಗೆ ಇವತ್ತು ಬೇಕು, ಆದರೆ ನನಗೆಲ್ಲೋ ಅನಿಸಿತ್ತು ನನ್ನ ಕೈಲಿ ಆಗ್ತಾ ಇಲ್ಲ ಅಂತ.
ನಾವು ಇದ್ರ ಬಗ್ಗೆ ಡಾಕ್ಟರ್ ಜೊತೆ ಮಾತ್ನಾಡಿದ್ವಿ. ನಮಗೆ ಸಮಸ್ಯೆ ಏನು ಅಂತ ಗೊತ್ತಾಯ್ತು. ನಮಗ್ ಪರಿಹಾರನೂ ಸಿಕ್ತು.
ಡಾಕ್ಟ್ರು ನನಗೆ ಹೇಳಿದ್ರು, ಈ ವಯಸ್ಸಿನಲ್ಲಿ ಆಗೋದಿದು ಸರ್ವೇ ಸಾಮಾನ್ಯ ಅಂತ. ಆದರೆ ಇದರಲ್ಲಿ ಗಾಬರಿ ಆಗುವ ಅಥವಾ ಟೆನ್ಷನ್ ತಗೊಳ್ಳುವಂತ ಅಗತ್ಯ ಇಲ್ಲ, ಇದಕ್ಕೆ ಚಿಕಿತ್ಸೆ ಇದೆ. ನಾನು ಆನ್ಲೈನ್ ಆಯುರ್ವೇದಿಕ್ ಸರ್ಚ್ ಮಾಡಿದೆ. ಇದರ ರಿವ್ಯೂ ತುಂಬಾ ಚೆನ್ನಾಗಿತ್ತು. ನನ್ನ ವಯಸ್ಸಿನ ಜನರೇನಿದ್ದಾರಲ್ಲ, ಅವರು ನನಗೆ ಕೊಟ್ಟ ಸಲಹೆ ಅಂದ್ರೆ, ನೀವು ಒಮ್ಮೆ ಲಿವ್ ಮುಸ್ಟ್ಯಾಂಗ್ ಬಳಕೆ ಮಾಡಿ ನೋಡಿ, ಇದರ ರಿವ್ಯೂ ತುಂಬಾ ಚೆನ್ನಾಗಿದೆ ಅಂದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಆಗಿದೆ. ನಾನಿದನ್ನು ಬಹಳ ಸುಲಭವಾಗಿ ಆನ್ಲೈನಲ್ಲಿ ತರಿಸ್ಕೊಂಡೆ. ಮತ್ತೆ ಇದರ ಎಕ್ಸ್ಪರ್ಟ್ಸ್ ಇದ್ದಾರಲ್ಲ, ಅವರು ಕೂಡ ನನಗೆ ಅದೇ ಸಲಹೆ ಕೊಟ್ಟರು. ನನಗೇನಾದರೂ ಸೈಡ್ ಎಫೆಕ್ಟ್ ಆಗ್ಬೋದು ಅನ್ನುವಂಥ ಒಂದು ಭಯ ನನ್ನನ್ನು ಆವರಿಸಿತ್ತು. ಆದರೆ thank god ಏನೂ ಆಗಿಲ್ಲ. ಮತ್ತೆ ಇದನ್ನು ಬಳಸ್ತಾ ಎರಡು ತಿಂಗಳಾಯ್ತೀಗ. ಈಗಂತೂ ನನ್ನಲ್ಲಿ ಅದೇ ಮೊದಲಿನ ಶಕ್ತಿ, ಅದೇ ತಾಕತ್ತು ಬಂದಿದೆ. ಬಹಳ ಖುಷಿಯಾಗಿದ್ದೇನೆ. ಮತ್ತೆ ಇದರ ರಿಸಲ್ಟ್ ನೀವು ನನ್ನ ಹೆಂಡತಿನ ಕೇಳ್ಬೋದು.
<laughs> ಲಿವ್ ಮುಸ್ಟ್ಯಾಂಗ್ನ ಫಲಿತಾಂಶ ಬಹಳ ಚೆನ್ನಾಗಿದೆ. ನಾವಿಬ್ರೂ ಇದರ ರಿಸಲ್ಟ್ನಿಂದ ಖುಷಿಯಾಗಿದ್ದೀವಿ.